ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RMM academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಡಿಸೆಂಬರ್ 29ನೇ ತಾರೀಕಿಂದು ನಡೆದಂಥ ಒಂದು KAS ಮರುಪರೀಕ್ಷೆ ಏನಿದೆ, ಆ ಒಂದು ಮರುಪರೀಕ್ಷೆಯಲ್ಲಿ ಮತ್ತೆ ಹಲವಾರು ರೀತಿಯಾದಂಥ ಒಂದು ಲೋಪದೋಷಗಳು ಕೂಡ ಕಂಡು ಬಂದಿರತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ನಾವು ಕೂಡ ಎಕ್ಸಾಮನ್ನು ಬರೆದವರಾಗಿ ಇರೋದ್ರಿಂದ ಕನ್ನಡ ಟ್ರಾನ್ಸ್ಲೇಷನ್ ತುಂಬ ಕೆಟ್ಟದಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಅದ್ರ ಬಗ್ಗೆ ಒಂದು ಬೆಂಗಳೂರು ವಿವಿ ಕನ್ನಡ ಅಧ್ಯಯನ ಪೀಠ ಏನು ಮಾಡಿದೆ, ಒಂದು ಅದರ ಅಧ್ಯಯನವನ್ನು ಮಾಡಿ ಎಷ್ಟು ತಪ್ಪಾಗಿದೆ ಅಂತಕ್ಕಂಥದ್ದನ್ನು ಅವರು ಫೈಂಡ್ ಔಟ್ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇವತ್ತಿನ ಒಂದು ಪೇಪರಲ್ಲಿ ಇದು ಬಂದಿರತಕ್ಕಂಥದ್ದು. ಸ್ನೇಹಿತರೆ, KAS ಮರುಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಶೇಕಡ 50ರಷ್ಟು ದೋಷ ಮತ್ತು ಕಂಡು ಬಂದಿದೆ ಅಂತಕ್ಕಂಥದ್ದು ಬೆಂಗಳೂರು ಕನ್ನಡ ವಿವಿ ಅಧ್ಯಯನ ಕೇಂದ್ರದಿಂದ ಒಂದು ಪತ್ತೆ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಮತ್ತು ವಿದ್ಯಾರ್ಥಿ ಸಂಘದಿಂದಲೂ ಕೂಡ 32 ದೋಷಗಳು ಇಲ್ಲಿ ಕಂಡು ಬಂದಿರತಕ್ಕಂಥದ್ದು. ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಎರಡನ್ನೂ ಕೂಡ ಇಲ್ಲಿ ಸೇರಿ. ಇಲ್ಲಿ ಸೆಕೆಂಡ್ ಪೇಪರಲ್ಲಿ ದೋಷಗಳು ಕಡಿಮೆ ಇದ್ವು, ಆದರೆ ಫಸ್ಟ್ ಪೇಪರಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಟ್ರಾನ್ಸ್ಲೇಷನ್ ಮಾಡಿರೋದ್ರಿಂದ ಇಲ್ಲಿ ದೋಷಗಳಿದ್ವು ಅಂತ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, KAS 384 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಹೌದಾ, KPSC ನಡೆಸಿರ್ತಕ್ಕಂಥ ಪೂರ್ವಭಾವಿ ಪರೀಕ್ಷೆಯ ಮರುಪರೀಕ್ಷೆಯ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಶೇಕಡ 45ರಿಂದ 50ರಷ್ಟು ಲೋಪದೋಷಗಳು ಇರುವುದನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರ ಒಂದು ಇಲ್ಲಿ ಗುರುತಿಸಿರ್ತಕ್ಕಂಥದ್ದು ಸ್ನೇಹಿತರೆ. ಸಂಘಟನೆ ಬೋಧಕರ ಮೂಲಕ ಪರಿಶೀಲಿಸಲಾಗಿದ್ದು, ಪ್ರಶ್ನೆಗಳನ್ನು ಒಟ್ಟು 23 ಗಂಭೀರ ದೋಷ, 9 ಲಘು ಪ್ರಮಾಣದ ದೋಷಗಳು ಸೇರಿ ಒಟ್ಟು 32 ದೋಷಗಳನ್ನು ಏನು ವಿದ್ಯಾರ್ಥಿ ಸಂಘಟನೆಗಳಿಂದ ಇಲ್ಲಿ ಅವರು ಫೈಂಡ್ ಔಟ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇವರು ಇದೇ ರೀತಿಯಾದಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷಗಳಾಗೋದ್ರಿಂದ ಅದನ್ನು ಪ್ರಶ್ನೆ ಪತ್ರಿಕೆಯನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಕನ್ನಡ ಒಂದು ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಏನು ಅನ್ಯಾಯ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಯಾಕಂತಂದರೆ ಒಂದೊಂದು ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ 0.5 ಅಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೋಗ್ತಾರೆ. ಆದರೆ ಕನ್ನಡ ಏನು ವೇರಿಯೇಷನ್ ಆಗುತ್ತೆ, ಹೌದಾ, ಜಾಬನ್ನು ಕಳೆದುಕೊಳ್ಳುವಂಥದ್ದು ಸಾಮರ್ಥ್ಯ ಸಂದರ್ಭ ಕೂಡ ಇರೋದ್ರಿಂದ ಇಲ್ಲಿ ಕನ್ನಡ ಮಾಧ್ಯಮದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ದೋಷಗಳನ್ನು ಕೊಟ್ಟರೆ ಯಾವ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಮತ್ತು ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ಕೂಡ ಯಾವ ರೀತಿಯಾಗಿ ನಾವು ಇಲ್ಲಿ ಹಾಕ್ಬೋದು, ಹೌದಾ. ಇವರು ಏನು ಮಾಡಿರ್ತಾರೆ ಅಂತಕ್ಕಂಥದ್ದು ನಾವು ನೋಡಿದಾಗ KPSCಯಲ್ಲಿ ಬೇರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಲೋಪದೋಷಗಳು ಕಂಡು ಬರೋದಿಲ್ಲ, ಆದರೆ KAS ಪರೀಕ್ಷೆಯಲ್ಲಿ ಮಾತ್ರ ಈ ಲೋಪದೋಷ ಯಾಕೆ ಕಂಡು ಬರುತ್ತೆ ಅಂತಕ್ಕಂಥದ್ದನ್ನು ನೋಡಿದಾಗ ಇಲ್ಲಿ KAS ಪರೀಕ್ಷೆ ಏನು ಮಾಡ್ತಾರೆ ಅಂತಂದರೆ ಬೇರೆ ಬೇರೆ ರಾಜ್ಯಗಳಿಂದ ಏನು ಒಂದು ಪ್ರಶ್ನೆಗಳಿರ್ತಾವಲ್ಲ ಅವುಗಳನ್ನು ಇಂಗ್ಲೀಷಿಂದ ಡೈರೆಕ್ಟಾಗಿ ಇಲ್ಲಿ ಕಾಪಿ ಪೇಸ್ಟ್ ಮಾಡಿರ್ತಾರೆ. ಹಾಗಾಗಿ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದಾಗ ಅವನ ಟ್ರಾನ್ಸ್ಲೇಷನ್ ಅಂದರೂ ಕೂಡ ಭಾಷಾ ತಜ್ಞರಿಂದ ಅವರು ಟ್ರಾನ್ಸ್ಲೇಷನ್ ಮಾಡೋದಿಲ್ಲ, ಗೂಗಲ್ ಟ್ರಾನ್ಸ್ಲೇಷನ್ ಮಾಡೋದ್ರಿಂದ ಆ ಒಂದು ದೋಷಗಳು ಇಲ್ಲಿ ಕಂಡು ಬರ್ತವೆ, ಹೌದಾ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ KPSC ಯಾವ ರೀತಿಯಾದಂಥ ಒಂದು ಸರ್ಕಾರ ಆಗಲಿ KPSC ಆಗಲಿ ಯಾವ ರೀತಿಯಾದಂಥ ಒಂದು ಕ್ರಮ ಕೈಗೊಳ್ಳುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ನೋಡಿ, ಇಲ್ಲಿ ಇವತ್ತು ಪೇಪರಲ್ಲಿ ಕೂಡ ಬಂದಿರತಕ್ಕಂಥದ್ದು, ಸಾಕಷ್ಟು ಎಲ್ಲ ಪೇಪರಲ್ಲಿ ಕೂಡ ಇದು ಬಂದಿರತಕ್ಕಂಥದ್ದು. KAS ಪ್ರಶ್ನೆ ಪತ್ರಿಕೆಯಲ್ಲಿ 50% ದೋಷ, ಹೌದಾ? 16ನೇ ತಾರೀಕಿಗೆ ವಿದ್ಯಾರ್ಥಿ ಸಂಘಟನೆಯಿಂದ AKSSA ಸಂಘಟನೆ ಆಗಿರ್ಬೋದು ಮತ್ತು ವಿವಿಧ ರೀತಿಯಾದಂಥ ಕನ್ನಡ ಸಂಘಟನೆಗಳು ಕೂಡ ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದೇ ರೀತಿಯಾದಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ದೋಷಗಳು ಆಗ್ತಾ ಇದ್ದರೆ ಕನ್ನಡದ ಕಗ್ಗೊಲೆ ಆಗೋದ್ರ ಜೊತೆಗೆ ಕನ್ನಡ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುತ್ತೆ, ಹೌದಾ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ಒಂದು ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೋ ಅಥವಾ ಒಂದು ಯಾವ ರೀತಿಯಾದಂಥ ಒಂದಿಷ್ಟು 15 ಇದೆಯಲ್ಲ ಅದನ್ನು ಒಂದು 30 ಮಾಡ್ತಾರೋ ಏನು, ಕ್ವಾಲಿಫೈ ಆಗಲಿಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಅದು ಯಾವ ರೀತಿಯಾದಂಥ ಒಂದು ಕ್ರಮವನ್ನು ಕೈಗೊಳ್ತಾರೋ ಅನ್ನೋದ್ರ ಬಗ್ಗೆ ಈ ಮುಂದೆ ನಾವು ನೋಡ್ತಾ ಹೇಳೋಣ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.